ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರದ ವ್ಲಾಗ್ನ ಈಗ ನೈಟ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕುಶಾಂಕರ್ ಮನೇಲಿ ಇದ್ದೀವಿ. ಇವತ್ತೇನು ಸ್ಪೆಷಲ್, ಯಾಕೆ ಹಿಂಗೆ ರೆಡಿಯಾಗಿದ್ದೀವಿ ಅಂತಂದರೆ, ಇವತ್ತು ನಮ್ಮ ಕುಶಾಂಕರನ ಮನೆಯಲ್ಲಿ ಆ, ಗೌರಿ ಹುಣ್ಣಿಮೆ ಮಾಡ್ತಿದ್ದಾರೆ. ಅವರು ಪ್ರತಿ ವರ್ಷವೂ ಈ ಗೌರಿ ಹುಣ್ಣಿಮೆ ಹಬ್ಬ ಮಾಡ್ತಿದ್ದಾರೆ. ಯಾಕಂದರೆ ಅವ್ರ ಸೈಡ್ ಇದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗಾಗಿ ಅವರು ಗ ದೀಪಾವಳಿ ಹಬ್ಬ ಮಾಡಲ್ಲ, ಹಾಗಾಗಿ ಅವರು ಗೌರಿ ಗೌರಿ ಹುಣ್ಣಿಮೆ ಮಾಡ್ತಾರೆ. ಈ ಗೌರಿ ಹುಣ್ಣಿಮೆಗೆ ಏನೇನು ಮಾಡ್ತಾರೆ, ಎರಡು ದಿನ ಇದೆ ಇವತ್ತು, ಶುಕ್ರವಾರ ಮತ್ತು ನಾಳೆ ಶನಿವಾರ ಎರಡು ದಿನ ಹಬ್ಬ ಇದೆ. ಇವತ್ತು ಏನೇನು ಮಾಡ್ತಾರೆ, ಹೆಂಗಿದೆ ಆಚರಣೆ ಅಂತಂದೆಲ್ಲ ನಿಮಗೆ ತೋರಿಸ್ತೀವಿ. ಇಲ್ಲಿ ನೋಡ್ರಿ, ಮೇಘ ಬಂದು ಟ್ಯೂಷನ್ ಮುಗಿಸ್ಕೊಂಬಂದು ರೆಡಿ ಆಗಿದ್ದಾಳೆ
ಬೆಲ್ಲ ಅಕ್ಕ ಹುಷಾರ್ ಕಣಕ್ಕ.
ನೋಡ್ರಿ.
ಜವಳಿಕಾಯಿ ಬಾಯಾಗ ಇಟ್ಕೊಂಡು
ಪೂಜಾ.
ಸರಿ ಆಯಿತು.
ಜಗಿತದ.
ಮತ್ತೆ ಎಳೆ ಇಟ್ಟರೆ
ಎಲ್ಲರೂ ರೆಡಿ ಆಗಿದ್ದಾರೆ ನೋಡ್ರಿ.
ಚೆನ್ನಾಗಿ ಮಾಡಿದ್ದಾರೆ.
ನಾನೇನೋ ಹಿಡ್ಕೊಂಡು ಆಡ್ತಾಳಂತ
ಬಾರಪ್ಪ, ನೀನು ಇಲ್ಲಿ ಕೂತ್ಕೋ ಬಾ.
ದೇವ್ ಹೊರಗೆಲ್ಲ ದೀಪ ಹಚ್ಚಿಟ್ಟಿಯ
ಕಂಕಣ ಕಟ್ತಾ ಇದ್ದಾರೆ ನೋಡ್ರಿ.
ಹ್ಞೂ, ಹಚ್ಚಿಟ್ಟತೆ ಬಾರಮ್ಮ, ಆಡ್ತಾವ ಗಾಳಿಗೆ ಬರೀ.
ಹ್ಮ್
ಮಾಳಿ ಮೇಲೆ ಆದ್ರೆ ಎರಡು ಎರಡು ಲೈಟ್ ಹಾಕೊಂಡು ಊಟ ಮಾಡ್ತಾರೆ.
ಅದು ಬೆಳ್ಳಿ ತಟ್ಟೆ ತಗೊಂಡು ಬೆಳಗ್ತಾಳ.
ಮೇಘ, ಈ ಕಡೆ ತಿರುಗು. ಹ್ಞೂ, ನಾನು ಮತ್ತೆ ಈಗ.
ಇಲ್ಲೇ ಕೆಳಗೆ ಇಲ್ಲೇ ಇತ್ತಲ್ಲಿ.
ಇರ್ಲಿ ಬಿಡು, ಯಾರು
ಅಲ್ಲ, ಅಲ್ಲಿ ತನಕ ಬಗ್ಗದ್ಕಿಂತ ಅಂತ ಹೇಳಿದ್ದು.
ನಿಂಗೆ ದೇವ್ರ ಮುಂದಿರತ್ತಾಗ.
ಮದ್ದಿದ್ ಮದ್ದಿದ್ದೆ.
ಹಾ, ಅದೇ ಹುಷಾರು, ಹಂಗ್ ಮುಂದಕ್ಕೆ ತಿರುಗಿಸ್ಕೊಂಡು.
ಒಬ್ಬೊಬ್ರೆ ಮಾಡ್ರಿ ಅಂತ ಅಣ್ಣ, ಒಬ್ಬೊಬ್ರೆ ಹೋಗಿ ಮಾಡೋಣ. ಹ್ಞೂ, ಮಾಡ್ತಿ ತಗೋ. ಲಡ್ಡು ನನ್ನ ಹತ್ರ ಇದೆ, ಅವ್ನ ಕೈಯಾಗ ಎತ್ಕೊಂಡಿದ್ದೀನಿ.
ಏ, ಹಂಗೆ ಹ್ಞೂ ಇಟ್ಟು ಕೈ ಮುಗಿದು ಎಲ್ಲ ಹೊರಗೆ ತಗೊಂಡೋಗಿ ಬೆಳಗುವಂತೆ.
ಯಾವ್ದಾರು ಒಂದು ತಗೊಂಡೋಗಿ ಬೆಳಗಿದು, ಒಂದೇ ತಗೊಂಡೋಗಿ ಬೆಳಗ್ಲಿ.
ಹಾಂ, ಅವ್ರ ಅಪ್ಪಾಜಿನ ಕೇಳು.
ಏನ್ರಿ, ಒಂದೇ ಬೆಳಗ್ಲ ಎಲ್ಲರೂ ಬೆಳಗ್ಲ?
ಹ್ಮ್ ಹ್ಮ್ ತಡಿ ಹಂಗೆ.
ಎಲ್ಲರೂ ಬೆಳಗ್ರಿ.
ಎಲ್ಲರೂ ಒಂದೊಂದು ತಾಳ್ರಿ ತಾ ಬಾರಿ ಮಾಡ್ದಾಗ ಕರಿತಾರ ಬಾರ್ಲ.
ಎಲ್ಲ ತಗೊಂಡು ತಗೊಂಡೋಗ್ರಿ.
ಕೈ ಅಡ್ಡ ಇಟ್ಕ ಆಂಟಿ, ಹಂಗೆ ಹಿಡ್ಕೊಬಿಡ ಆಂಟಿ ಫೋನ್. ನೀಟಾಗಿ ಹೆಂಗ್ ಹಿಡ್ಕೊ.
ಹ್ಮ್
ನೀರು ತಗೊಬರ್ರಿ.
ನೀನ್ ಬಬ್ಲು ಅಗ್ಲಿಗ್ಲಲ್ಲಿ ಯಾಕೆ ಹೋಗ್ತಿದ್ದಿ?
ಹ್ಮ್ ಹುಷಾರು.
ತಗೋಬೇಕಂತೆ.
ಹ್ಮ್ ಅಲ್ಲ.
ಹ್ಮ್.
ಅಲ್ಲಿ.
ಯಾರು? ಸುಮ್ಮನೆ ನಾನು ಯಾರೋ ಮಾತಾಡ್ತಾರಂತಿದ್ದೀನಿ. ಫ್ರೆಶ್ ಬಾರೋ.
ಹ್ಞೂ, ಹಾಂ, ಬರ್ರಿ, ಬಲಗಾಲ ಇಟ್ಟು ಬರ್ರಿ. ಹಾಂ ಹಾಂ
ಎಲ್ಲಿಪ್ಪ ಇದಕ್ಕೆ ನಮ್ಮ
ಹಾಂ, ಇದಕ್ಕೆ. ಹಾಂ ಹ್ಞೂ, ಇರಲಿ ಇರಲಿ.
ಈ ಕಡೆ ಬರ್ರಿ, ವಿಡಿಯೋ ಮಾಡೋದು.
ಮಾಡ್ರಿ.
ತೆಗಿ ನಿರ್ಮಲಾ.
ಅಂಕಲ್.
ನಡಿ, ನಾನು ಕರಿತೀನಿ ಅವ್ರ ಮೂವರು ಅಕ್ಕ ತಂಗಿಯರ್ನ ತೆಗಿ.
ನೀನು ಕೈ ಮುಗ್ದು ನಿರ್ಮಲ, ನೀನು
ಹೇಳ್ರಿ, ದೀಪ ದಪ್ಪನ ಮಾಡ್ಕೋಬೇಕ ಬೇಡ, ಇದು ಬತ್ತಿನ.
ಅಯ್ಯೋ, ನಿಧಾನಕ್ಕನ್ರಿ.
ಹಿಡ್ಕೊಬಾರಿ ಅವ್ರ ಜೊತೆಗೆ. ದೊಡ್ಡಮ್ಮನ ಇದ್ದಾಳೆ, ಐದ್ ಜನ
ಹೋಗಮ್ಮ.
ಹಂಗ
ಹಿಡ್ಕೊಂಡ್
ಐದು.
ಇಟ್ಕೊಳಪ್ಪ ಹಂಗೆ.
ಎಲ್ಲ ಈ ಕಡೆ ನೋಡ್ರಿ.
ಬಿಟ್ಟೆ ಮೇಘ ನಾನು.
ಹಿಂಗೆ ನೋಡ್ರಿ.
ಇಲ್ಲ ಬಾರಮ್ಮ.
ತಡಿ, ಬಬ್ಲು ಮಾಡ್ಬೇಕಲ್ಲ.
ನಿಮಗೆ
ಬರಂಕಲ್.
ಇಲ್ಲ, ಆ ಕಡೆ.
ಅವ್ನಿಗೆ ಕುಂಕುಮನ ಇಟ್ಟಿರಲ್ಲ ಟೆನ್ಷನ್.
ತಡಿ.
ಹ್ಮ್
ಹ್ಮ್.
ಮಾಡು ಮಾಡು, ನಮಸ್ಕಾರ ಮಾಡು.
ನಮಸ್ಕಾರ ಮಾಡು.
ಈಗ
ಅಕ್ಕನಿಗೆ ಅಕ್ಕ ಮನೆ ಬಿಟ್ಟು ಹೋಗು ಅಂತ ಹೇಳಲ್ಲ. ಕೈ ಮುಗಿ.
ಕೈ ಮುಗಿಯಪ್ಪ.
ಓ ಬಬ್ಲು, ಎಲ್ರಿಗೂ ಕೊಡ್ಬೇಕು ಅಂತ.
ಹ್ಞೂ ಜನ ಹ್ಞೂ.
ಅವ್ರಿಗೂ ತಮ್ಮ ಹುಟ್ಟೆನೆ.
ನಗ ದಡ್ಡ ನಗಬೇಕು ಬಬ್ಲು.
ರೀ.
ಹೋಗು, ಅವಳ ಹತ್ರ ಮಾಡಿಸ್ರಿ ನೀವು ನೀಟಾಗಿ ಇಟ್ಕೊಂಡು ಅವ್ರು.
ಫೋಟೋ ಇಟ್ಕೊಂಡು ಇಲ್ಲೋಡಿ ಬಬ್ಲು, ಇಲ್ಲೋಡಿ ಇಲ್ಲಿ ಬಬ್ಲು ಬಬ್ಲು ಬಬ್ಲು, ಇಲ್ಲೋಡ ಬಬ್ಲು.
ಹ್ಮ್ ಎಲ್ಲಾರು ಹಿಡ್ಕೊಳ್ರಿ. ಹ್ಮ್.
ಬಬ್ಲು ಬರ್ಬೇಕಮ್ಮ.
ಅಯ್ಯೋ, ಹೌದಲ್ಲ.
ಹಾ.
ತಡಿ ತಡಿ ತಡಿ.
ಏ ಸುಮ್ಮನೆ, ಅವಳಿಗೆ ನಾನು ಕೊಡ್ತೀರ.
ಫೋಟೋ ಹೆಂಗ್ ತೆಗಿಯೋದು ಇದ್ರಾಗ?
ಅವ್ರ ಅಮ್ಮ ಏನ್ ಕಮ್ಮಿ ಆಗಿಲ್ಲ.
ಕೆಳಗಿಂದ ಐತಲ್ಲ ಅದು.
ಗೌರ್ಮೆಂಟ್ ಎಂಪ್ಲಾಯ್ ನನಗಿಂತ.
ಅವ್ರ ಕೋಟಿಗಟ್ಲೆ ನಮಗೆ ಯಾಕೆ ಅವೆಲ್ಲ?
ಹ್ಮ್ ಚೆನ್ನಾಗ್.
ಹಾಕಿ ಸೊಸೆ ಅವ್ರ ಹತ್ರ ಕೊಡಬಾರ್ದಾಗಿತ್ತು, ನಾವು ಕೊಟ್ಟಿವಿ.
ಇಲ್ಲಿ ನೋಡು.
ಎಲ್ಲ ನೋಡಲಿ, ಪಪ್ಪ ನೋಡ್ಬೇಕು. ಇಲ್ಲಿ ನೋಡ.
ಏ ಬುಜ್ಜಿ.
ದೀಪ ಸುಮ್ಮನೆ ಮಾಡ್ಬಾರ್ದು.
ಈ ದೊಡ್ಡಮ್ಮ ಏನು ಚೆನ್ನಾಗಿ ಪೋಸ್ ಕೊಡ್ತೈತಿ.
ಇಳ್ಕಪ್ಪ, ಬಾ ಇಲ್ಲಿ, ಇಳ್ಕಪ್ಪ, ಹಿಂಗೆ ಇಳ್ಕಪ್ಪ, ಹಿಂಗೆ ಇಳ್ಕ.
ಅದೇನು ಆಗಲ್ಲ. ಅಂಕಲ್ ಇಲ್ಲೇ ಹಚ್ಚಿದ್ರಲ್ಲ ಕಾಂಪೌಂಡ್.
ಚಪ್ಪಲಿ ಅಕ್ಕ, ಚಪ್ಪಲಿ.
ಈ ಕಡೆ ಬಾ ತರಂಗಿಣಿ. ಏ ಕಿಡಿ ಮೈ ಮೇಲೆ ಸಿಡಿಯುತ್ತೆ ತರಂಗಿಣಿ. ಹ್ಮ್. ಅಯ್ಯೋ, ಬಟ್ಟೆಗೆ ಸಿಡೀತು ನೋಡ್ದ್ಯಾ? ಬ- ಗಾಳಿ ಹಿಂಗೆ ಬರುತ್ತಲ್ಲ, ಆ ಕಡೆಗೆ ಹೋಗಿ ನಿಂತ್ಕೋಬೇಕು. ಈ ಕಡೆ ಬಾರೆ ತರಂಗಿಣಿ, ಎದುರಿಗೆ ಬರುತ್ತೆ ಬಾಯಿಲೆಲ್ಲ ಗಾಳಿಗೆ. ಲೇ ಕಿಡಿ ಗೊತ್ತಾಯ್ತಾ?
ನೋಡಿ ಸ್ನೇಹಿತರೆ, ಇದು ಮೊದಲನೇ ದಿನ ಗೌರಿ ಹುಣ್ಣಿಮೆ, ಗೌರಿ ಹಬ್ಬದ ಸೆಲೆಬ್ರೇಷನ್ ಆಗಿತ್ತು. ಅಡುಗೆ ಪಾಯಸ, ಬೇಳೆ ಪಪ್ಪು ಮತ್ತು ಅನ್ನ ಸಾಂಬಾರು ಮತ್ತು ಬದನೆಕಾಯಿ ಆಲೂಗಡ್ಡೆ ಪಲ್ಯ ಮಾಡಿದ್ದು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದರೆ ದಯವಿಟ್ಟು ಈ ಈ ವಿಡಿಯೋಗೊಂದು ಲೈಕ್ ಕೊಡಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ನಮ್ಮ ವೀಡಿಯೋಸ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Okay, bye.